ಹಾಯ್ ಫ್ರೆಂಡ್ಸ್, ದಿನದ ಎಲ್ಲ ಪ್ರಮುಖ ಸುದ್ದಿಯನ್ನು ನಿಮಗೆ ತಲುಪಿಸುವ Masth Magaa ಡಾಟ್ ಕಾಮ್ನ Full News ಗೆ ಸ್ವಾಗತ. ನಾನು Amar Prasad. ದೇಶದಲ್ಲಿ ಕಾಂಗ್ರೆಸ್ ಮತ್ತು BJP ನಡುವೆ ಈಗ ದಿನಗಳ ಯುದ್ಧ ಶುರುವಾಗಿದೆ. ಸಂವಿಧಾನ ವಿಚಾರವಾಗಿ ಕಾಂಗ್ರೆಸ್ ಮತ್ತು BJP ನಡುವೆ ತೀವ್ರ ಸಮರ ನಡೀತಾ ಇರೋ ಹೊತ್ತಲ್ಲಿ ಕೇಂದ್ರದ NDA ಸರ್ಕಾರ ದೊಡ್ಡ ಘೋಷಣೆ ಮಾಡಿದೆ. ಜೂನ್ ಇಪ್ಪತ್ತೈದನ್ನ ಸಂವಿಧಾನ ಹತ್ಯಾ ದಿನ ಅಂತ ಅನೌನ್ಸ್ ಮಾಡಿದೆ. ಈ ಕುರಿತು ಮಾಹಿತಿ ಹಂಚಿಕೊಂಡಿರೋ ಗೃಹ ಮಂತ್ರಿ Amit Shah, ಜೂನ್ ಇಪ್ಪತ್ತೈದು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಸರ್ವಾಧಿಕಾರಿ ಮನಸ್ಥಿತಿಯ ಇಂದಿರಾ ಗಾಂಧಿ ಸರ್ಕಾರ ಲಜ್ಜೆಗೆಟ್ಟು ತುರ್ತು ಪರಿಸ್ಥಿತಿಯನ್ನ ಹೇರ್ತು ಪ್ರಜಾಪ್ರಭುತ್ವವನ್ನ ಅವತ್ತು ಕೊಂದು ಹಾಕಿದ್ರು. ಲಕ್ಷಾಂತರ ಜನರನ್ನ ಜೈಲಿಗೆ ಹಾಕಲಾಗಿತ್ತು ವಿನಾಕಾರಣ, ಮಾಧ್ಯಮಗಳನ್ನ ಕೊಲ್ಲಲಾಗಿತ್ತು. ಹೀಗಾಗಿ ಭಾರತ ಸರ್ಕಾರ ಪ್ರತಿ ವರ್ಷ ಇನ್ಮುಂದೆ ಜೂನ್ ಇಪ್ಪತ್ತೈದನ್ನ ಸಂವಿಧಾನ ಹತ್ಯಾ ದಿನವನ್ನಾಗಿ ಆಚರಣೆ ಮಾಡುತ್ತೆ. ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ದೌರ್ಜನ್ಯಕ್ಕೆ ಒಳಗಾದವರಿಗೆ ಇದನ್ನ ಅರ್ಪಣೆ ಮಾಡ್ತೀವಿ ಅಂತ Amit Shah ಹೇಳಿದ್ರು. ಅತ್ತ ಪಿ ಎಂ ಮೋದಿ ಕೂಡ ಭಾರತದ ಸಂವಿಧಾನವನ್ನ ತುಳಿದಿದ್ದ ಟೈಮ್ನಲ್ಲಿ ಏನಾಯ್ತು ಅನ್ನೋದನ್ನ ಇದು ನೆನಪು ಮಾಡುತ್ತೆ ಜನಕ್ಕೆ ಅಂತ ಕಾಂಗ್ರೆಸ್ ವಿರುದ್ಧ ಕಿಡಿಕಾರಿದ್ದಾರೆ. ಈ ಮೂಲಕ ದಿನಾಂಕಗಳ ಹೆಸರಲ್ಲಿ BJP ಕ್ಲಿಯರ್ ಆಗಿ ಕಾಂಗ್ರೆಸ್ ವಿರುದ್ಧ ಗದಾ ಪ್ರಹಾರ ಮಾಡಿದಂತಾಗಿದೆ. ಯಾಕಂದ್ರೆ ಆಲ್ರೆಡಿ ನಿಮಗೆ ಗೊತ್ತಿರೋ ಹಾಗೆ ಆಗಸ್ಟ್ ಫೋರ್ಟೀನ್ತ್ ಅನ್ನ ದೇಶ ವಿಭಜನೆಯ ಕರಾಳ ದಿನ ಅಂತ ಪಿ ಎಂ ಮೋದಿ ಘೋಷಿಸಿದ್ರು. ಅದು ಕೂಡ ಗೊತ್ತಿರಬೇಕು ಏನಾಗಿದೆ ನಮ್ಮ ಜನಕ್ಕೆ ಅಂತ, ಅದನ್ನು ಆಚರಣೆ ಮಾಡಲಾಗ್ತಾ ಇದೆ. ಈ ವಿಭಜನೆಗೆ ನೆಹರು ಕೂಡ ಕಾರಣ. ಜಿನ್ನಾ ನೇತೃತ್ವದ ಮುಸ್ಲಿಂ ಲೀಗ್ನ ಬೇಡಿಕೆಗಳಿಗೆ ನೆಹರು ಒಪ್ಪಿದ್ರು ಅಂತ BJP ಹೇಳ್ತಾ ಇದೆ. ಸೊ ಈಗ ಕಾಂಗ್ರೆಸ್ನ ಮತ್ತೊಂದು ದೊಡ್ಡ ಐಕಾನ್ ಆಗಿರೋ ಇಂದಿರಾ ಗಾಂಧಿ ಮಾಡಿದ ಈ ತುರ್ತು ಪರಿಸ್ಥಿತಿ ಅನ್ನೋ ಡೆಮಾಕ್ರಸಿಯನ್ನ ಅವತ್ತು ಸ್ಕ್ರಾಪ್ ಮಾಡಿದ್ರಲ್ಲ ಅವರು, ಆ ಕೆಲಸವನ್ನ ಹೈಲೈಟ್ ಮಾಡೋ ಮೂಲಕ BJP ಕಾಂಗ್ರೆಸ್ ವಿರುದ್ಧ ಅವರು ಪ್ರಯೋಗಿಸಿದ ಸಂವಿಧಾನದ ಅಸ್ತ್ರವನ್ನ ತಿರುಗಿಸಿ ಬಿಡೋ ಪ್ರಯತ್ನ ಮಾಡಿದೆ. ಯಾಕಂದ್ರೆ ನಿಮಗೆ ಗೊತ್ತಿರಬಹುದು, ಈ ಬಾರಿ ಚುನಾವಣೆಯಲ್ಲಿ BJP ಚಾರ್ಸೋ ಪಾರ್ ಅಂತ ಹೇಳಿದ ಕೂಡಲೇ ಇವರು ಚಾರ್ಸೋ ಪಾರ್ ಅಂತ ಹೇಳ್ತಿರೋದು, ನಾನೂರು ಅಂತ ಹೇಳ್ತಾ ಇರೋದು ಸಂವಿಧಾನ ಚೇಂಜ್ ಮಾಡಕ್ಕೆ ಅಂತ ಕಾಂಗ್ರೆಸ್ನವರು ರಾಹುಲ್ ಗಾಂಧಿ ಸಂವಿಧಾನದ ಟ್ವಿಸ್ಟ್ ಅನ್ನ ಕೊಟ್ಟಿದ್ರು BJP ಯ ಆ ಕ್ಯಾಂಪೇನ್ಗೆ. ಚುನಾವಣಾ ತಜ್ಞರು ಕೂಡ BJP ಯ ಸೋಲಿಗೆ ಈ ಟ್ವಿಸ್ಟೇ ಮೇಜರ್ ಕಾರಣ ಅಂತ ಹೇಳಿದ್ದಾರೆ. ಅಲ್ಲದೆ ಫಲಿತಾಂಶ ಬಂದ್ಮೇಲೂ ಕೂಡ ಕಾಂಗ್ರೆಸ್ ಪಾರ್ಲಿಮೆಂಟ್ನಲ್ಲಿ ನಿಂತು ಸಂವಿಧಾನದ ಪ್ರತಿಯನ್ನ ಹಿಡ್ಕೊಂಡು ಪದೇ ಪದೇ ತೋರಿಸ್ತಾ ಇತ್ತು. BJP ಯವರು ಸಂವಿಧಾನದ ವಿರೋಧಿಗಳು ಅನ್ನೋ ರೀತಿಯಲ್ಲಿ ಬಿಂಬಿಸ್ತಾ ಇತ್ತು. ಬಹುತೇಕ ಕಾಂಗ್ರೆಸ್ ನಾಯಕರೆಲ್ಲ ಜೈ ಸಂವಿಧಾನ್ ಅಂತ ಹೇಳಿ ಪ್ರಮಾಣ ವಚನ ಸ್ವೀಕರಿಸುವಾಗ ಹೇಳೋ ರೀತಿಯಲ್ಲಿ ಮಾಡ್ಕೊಂಡಿದ್ರು. ಇದರ ಬೆನ್ನಲ್ಲೇ ಕಾಂಗ್ರೆಸ್ ಅವಧಿಯಲ್ಲಿ ಸಂವಿಧಾನದ ಹತ್ಯೆ ಆಗಿದೆ ಅಂತ ಘೋಷಣೆ ಆದೇಶವನ್ನು ಹೊರಡಿಸಲಾಗಿದೆ. ಇದರ ಬೆನ್ನಲ್ಲಿ ಕಾಂಗ್ರೆಸ್ ಕಿಡಿಕಾರಿದೆ. ಅವರು ಕೂಡ ಜೂನ್ ನಾಲ್ಕನೇ ತಾರೀಕು ಅಂದ್ರೆ ಫಲಿತಾಂಶ ಬಂದ ದಿನವನ್ನ ಮೋದಿ ಮುಕ್ತಿ ದಿವಸ್ ಅಂತ ಆಚರಿಸ್ತೀವಿ ಅಂತ ಹೇಳಿದ್ದಾರೆ. ದೇಶದಲ್ಲಿ ನಾನ್ ಬಯಾಲಜಿಕಲ್ ಪಿ ಎಂ ಮತ್ತೆ ಹೆಡ್ಲೈನ್ಗೆ ಬರೋ ಪ್ರಯತ್ನ ಮಾಡಿದ್ದಾರೆ. ಕಳೆದ ಹತ್ತು ವರ್ಷದಲ್ಲಿ ಅಘೋಷಿತ ತುರ್ತು ಪರಿಸ್ಥಿತಿ ಹೇರಲಾಗಿತ್ತು. ಜೂನ್ ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನೈತಿಕವಾಗಿ, ವೈಯಕ್ತಿಕವಾಗಿ ಮತ್ತು ರಾಜಕೀಯವಾಗಿ ಅವರು ಸೋತ್ರು. ಸೊ ಆ ದಿನ ಕೂಡ ಮೋದಿ ಮುಕ್ತ ದಿನ ಅಂತ ಹಿಸ್ಟ್ರಿ ಪುಟ ಸೇರುತ್ತೆ ಅಂತ ಕಾಂಗ್ರೆಸ್ ಕೌಂಟರ್ ನ್ಯಾರೇಟಿವ್ ಅನ್ನ ಬಿಲ್ಡ್ ಮಾಡೋಕೆ ಪ್ರಯತ್ನ ಪಟ್ಟಿದೆ. ರಾಜ್ಯ ಸರ್ಕಾರವನ್ನ ಗಡಗಡ ಅನ್ನಿಸ್ತಾ ಇರೋ Valmiki ಹಗರಣದಲ್ಲಿ ಮತ್ತೊಂದು ಮಹತ್ವದ ಬೆಳವಣಿಗೆಯಾಗಿದೆ. ಈ ಹಗರಣಕ್ಕೆ ಸಂಬಂಧಪಟ್ಟಂತೆ ಮಾಜಿ ಸಚಿವ B Nagendra ಅವರನ್ನ ಜಾರಿ ನಿರ್ದೇಶನಾಲಯ ED ಅಧಿಕಾರಿಗಳು ವಶಕ್ಕೆ ಪಡೆದಿದ್ದಾರೆ. ಕಳೆದ ಎರಡು ದಿನಗಳಿಂದ ನಾಗೇಂದ್ರ ಹಾಗೂ ನಿಗಮದ ಅಧ್ಯಕ್ಷ ಬಸವರಾಜ್ ದದ್ದಲ್ ಅವರ ನಿವಾಸಗಳಲ್ಲಿ ED ಶೋಧ ಕಾರ್ಯ ನಡೆಸಿತ್ತು. ಈಗ ವಶಕ್ಕೆ ಪಡೆದಿದ್ದು ಅಗತ್ಯ ಬಿದ್ದರೆ ಬಂಧಿಸಲಿದ್ದಾರೆ ಅನ್ನೋ ಮಾಹಿತಿ ಸಿಕ್ಕಿದೆ. ಇನ್ನು ED ಅಧಿಕಾರಿಗಳ ಹುಡುಕಾಟದಿಂದ ತಪ್ಪಿಸಿಕೊಂಡಿರುವ ಬಸವರಾಜ್ ದದ್ದಲ್ ಎಸ್ಐಟಿ ಅಧಿಕಾರಿಗಳ ಮುಂದೆ ವಿಚಾರಣೆಗೆ ಹಾಜರಾಗಿದ್ದಾರೆ. ನಿರಂತರ ಆರು ಗಂಟೆಗೂ ಅಧಿಕ ಕಾಲ ವಿಚಾರಣೆ ನಡೆದಿದೆ. ಈ ನಡುವೆ ಒಂದು ಇಂಟ್ರೆಸ್ಟಿಂಗ್ ಘಟನೆ ಕೂಡ ಆಗಿದೆ. ದದ್ದಲ್ರನ್ನ ED ಅಧಿಕಾರಿಗಳು ತಮ್ಮ ವಶಕ್ಕೆ ಪಡೆಯುವ ಸಾಧ್ಯತೆ ಇದೆ ಅಂತ ಗೊತ್ತಾದ ಕೂಡಲೇ ನನ್ನನ್ನು ನೀವೇ ಅರೆಸ್ಟ್ ಮಾಡಿಬಿಟ್ರಿ ಎಸ್ ಐ ಟಿ ಅವರೇ, ಅವ್ರು ಬಂದು ಎತ್ಕೊಂಡು ಹೋಗೋದು ಬೇಡ ಅಂತ ದದ್ದಲ್ ED ಅರೆಸ್ಟನ್ನು ತಪ್ಪಿಸ್ಕೊಳ್ಳೋಕೆ ಎಸ್ ಐ ಟಿ ಅಧಿಕಾರಿಗಳಿಗೆ ನೀವೇ ಅರೆಸ್ಟ್ ಮಾಡಿಬಿಡಿ ಪರವಾಗಿಲ್ಲ ಅಂತ ಹೇಳಿದ್ರು ಅನ್ನೋ ವರದಿಗಳು ಬರ್ತಾ ಇವೆ. ಇನ್ನೊಂದು ಕಡೆ Valmiki ಹಗರಣ ನಡೆದ ಟೈಮ್ನಲ್ಲಿ ದದ್ದಲ್ ರಾಯಚೂರಿನ ಸಿರವಾರದ ಬಳಿ ತಮ್ಮ ಮಗನ ಹೆಸರಲ್ಲಿ ನಾಲ್ಕು ಪಾಯಿಂಟ್ ಮೂರು ಒಂದು ಎಕರೆ ಭೂಮಿಯನ್ನ ಖರೀದಿ ಮಾಡಿರುವ ವಿಚಾರ ಬೆಳಕಿಗೆ ಬಂದಿದೆ. ಹೀಗಾಗಿ ನಿಗಮದಲ್ಲಿ ಟ್ರಾನ್ಸ್ಫರ್ ಆದ ಹಣದಲ್ಲಿ ದದ್ದಲ್ ಭೂಮಿಯನ್ನ ಖರೀದಿ ಮಾಡಿದ್ರ ಅನ್ನೋ ಅನುಮಾನ ಕೂಡ ಈಗ ದಟ್ಟವಾಗ್ತಾ ಇದೆ. ಈ ಬಗ್ಗೆ ತನಿಖೆ ನಡೆಸುವಂತೆ ರಾಯಚೂರು ಜೆಡಿಎಸ್ ಜಿಲ್ಲಾಧ್ಯಕ್ಷ ವಿರೂಪಾಕ್ಷಿ ಸರ್ಕಾರಕ್ಕೆ ಒತ್ತಾಯ ಮಾಡಿದ್ದಾರೆ. ಏನೋ CM Siddaramaiah ಬೆನ್ನು ಬಿದ್ದಿರೋ ಮೂಡಾ ಹಗರಣದ ವಿಚಾರವಾಗಿ ಮೈಸೂರಲ್ಲಿ BJP ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರ ನಡುವೆ ಪ್ರತಿಭಟನೆಯ ಪೈಪೋಟಿ ಏರ್ಪಟ್ಟಿದೆ. ಒಂದ್ ಕಡೆ BJP ಪ್ರತಿಭಟನೆ ನಡೆಸ್ತಾ ಇದ್ರೆ ಮತ್ತೊಂದು ಕಡೆ ಕೈ ಕಾರ್ಯಕರ್ತರು ಧರಣಿ ನಡೆಸಿದ್ದಾರೆ. ಎರಡು ಕಡೆಯ ಪ್ರತಿಭಟನಾಕಾರರನ್ನ ಚದುರಿಸೋಕೆ ಪೊಲೀಸರು ಹರಸಾಹಸ ಪಟ್ಟಿದ್ದಾರೆ. ಏನೋ ಮೂಡಾ ಹಗರಣ BJP ಯ ರಾಜಕೀಯ ಪಿತೂರಿಯಾಗಿದೆ ಅಂತ CM Siddaramaiah ಹೇಳಿದ್ದಾರೆ. ಇಂಡಿಯಾ ಟುಡೇ ಸಂದರ್ಶನದಲ್ಲಿ ಮಾತನಾಡಿದ ಅವರು, ಪ್ರಾಧಿಕಾರಕ್ಕೆ ಜಮೀನನ್ನ ಹಸ್ತಾಂತರಿಸಿದ ವಿಚಾರವಾಗಿ ತನ್ನ ಪತ್ನಿಗೆ ಪರಿಹಾರ ಪಡೆಯೋಕೆ ಹಕ್ಕಿದೆ, ಆದರೆ BJP ಮಾತ್ರ ಇದರಲ್ಲಿ ರಾಜಕೀಯ ಮಾಡ್ತಾ ಇದೆ ಅಂತ ಹೇಳಿದ್ದಾರೆ. ಅಲ್ಲದೆ ತಾನು ಒಬಿಸಿ ವರ್ಗದಿಂದ ಬಂದು ಎರಡು ಬಾರಿ ಸಿಎಂ ಆಗಿರೋದನ್ನ BJP ಗೆ ಸಹಿಸಿಕೊಳ್ಳೋಕೆ ಆಗ್ತಾ ಇಲ್ಲ. ಹೀಗಾಗಿ ಈ ಮುಡಾ ವಿಚಾರವಾಗಿ ನಮ್ಮ ಸರ್ಕಾರ BJP ಗೆ ರಾಜಕೀಯವಾಗಿ ಉತ್ತರ ಕೊಡುತ್ತೆ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಂದ್ರೆ ನಾವು ಒಂದಷ್ಟು ಈ ಥರ ತಗೊಂಡ್ಬರ್ತೀವಿ ಅನ್ನೋ ಥರದಲ್ಲಿತ್ತು ಅವರ ಸ್ಟೇಟ್ಮೆಂಟ್. ಇನ್ನು ಹದಿನಾರನೇ ವಿಧಾನಸಭೆಯ ನಾಲ್ಕನೇ ಮುಂಗಾರು ಅಧಿವೇಶನ ಜುಲೈ ಹದಿನೈದರಿಂದ ಇಪ್ಪತ್ತಾರನೇ ತಾರೀಕಿನ ತನಕ ನಡೆಯುತ್ತೆ ಅಂತ ಸಭಾಧ್ಯಕ್ಷ UT Khader ಹೇಳಿದ್ದಾರೆ. ಒಂಬತ್ತು ದಿನಗಳ ಕಾಲ ಪ್ರಶ್ನೋತ್ತರ ಕಲಾಪವನ್ನು ನಿಗದಿಪಡಿಸಲಾಗಿದೆ. ಇದರ ಜೊತೆಗೆ ಗಮನ ಸೆಳೆಯುವ ಸೂಚನೆ, ಶೂನ್ಯ ವೇಳೆ, ನಿಲುವಳಿ ಸೂಚನೆ, ನಿಯಮ ಅರವತ್ತೊಂಬತ್ತರ ಸೂಚನೆಗಳು, ಖಾಸಗಿ ಸದಸ್ಯರುಗಳ ಕಾರ್ಯಕ್ರಮಗಳು ಇದೆಲ್ಲವನ್ನ ಇಟ್ಕೊಳ್ಳಲಾಗುತ್ತೆ ಅಂತ ಸಭಾಪತಿ ಹೇಳಿದ್ದಾರೆ. ರಾಜ್ಯ ಸರ್ಕಾರದ ಮಹತ್ವದ Guarantee ಯೋಜನೆಗಳಿಗೆ ಹಣ ಬಳಸ್ತಿರೋ ವಿಚಾರ ಈಗ ವಿಪಕ್ಷಗಳಿಗಿಂತ ಹೆಚ್ಚಾಗಿ ಕಾಂಗ್ರೆಸ್ ಪಾರ್ಟಿಯಲ್ಲೇ ಕೋಲಾಹಲಕ್ಕೆ ಕಾರಣ ಆಗಿದೆ. ಇತ್ತೀಚೆಗಷ್ಟೇ ಎಸ್ಸಿ ಎಸ್ಟಿ ವರ್ಗಗಳ ಉಪಯೋಜನೆಗೆ ಮೀಸಲಿಟ್ಟ ಹಣವನ್ನ Guarantee ಗೆ ಬಳಸ್ತಾ ಇದೆ ಅಂತ ಖುದ್ದು Guarantee ಅನುಷ್ಠಾನ ಸಮಿತಿಯ ಅಧ್ಯಕ್ಷ ಕಾಂಗ್ರೆಸ್ಸಿಗ ಎಚ್ ಎಂ Revanna ನೇ ಹೇಳಿದ್ರು. ಈಗ ಪಂಚ Guarantee ಗಳಿಗೆ ಅರವತ್ತೈದು ಸಾವಿರ ಕೋಟಿ ರೂಪಾಯಿ ದುಡ್ಡು ಬೇಕು, ಸೊ ಬೇರೆ ಯೋಜನೆಗಳಿಗೆ ಅನುದಾನನೇ ಇಲ್ಲ, ಯಾವಾಗಲೂ ಸಿಎಂ ಜೊತೆ ಇರೋದ್ರಿಂದ ನನಗೆ ಮಾತ್ರ ಒಳಗಿನ ವಿಚಾರ ಗೊತ್ತಿದೆ ಅಂತ ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರ ಬಸವರಾಜ ರಾಯರೆಡ್ಡಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಲ್ಲದೆ ಹಣಕಾಸಿನ ಕೊರತೆಯಿಂದ ರಾಜ್ಯದ ಯಾವುದೇ ವಿಧಾನಸಭಾ ಕ್ಷೇತ್ರಗಳಲ್ಲಿ ಅಭಿವೃದ್ಧಿ ಕಾರ್ಯ ಆಗ್ತಾ ಇಲ್ಲ, ಅನೇಕ ಶಾಸಕರು ಅಭಿವೃದ್ಧಿಗೆ ದುಡ್ಡು ಕೇಳ್ತಾ ಇದ್ದಾರೆ, ಆದರೆ ಸಿಎಂ ಯಾರಿಗೂ ಅನುದಾನ ಕೊಟ್ಟಿಲ್ಲ. ಈ ಮಧ್ಯೆ ನಾನು ಮಾತ್ರ ಕೆರೆ ತುಂಬಿಸುವ ಯೋಜನೆಗೆ ಬರೋಬ್ಬರಿ ಒಂಬೈನೂರ ಎಪ್ಪತ್ತು ಕೋಟಿ ರೂಪಾಯಿ ಅನುದಾನ ತಗೊಂಡ್ಬಂದಿದ್ದೀನಿ, ಆದರೆ ಕಾಮಗಾರಿಗೆ ಅಗತ್ಯ ಭೂಮಿ ಕೊಡೋಕೆ ಯಾರೂ ಮುಂದೆ ಬರ್ತಾ ಇಲ್ಲ ಅಂತ. ಸೊ ಈ ಮೂಲಕ Guarantee ಯೋಜನೆಗಳಿಂದ ರಾಜ್ಯದ ಬೊಕ್ಕಸಕ್ಕೆ ಹೊರೆ ಆಗ್ತಾ ಇದೆ, ಯಾವುದೇ ಡೆವಲಪ್ಮೆಂಟ್ ಆಗ್ತಿಲ್ಲ ಅನ್ನೋ ವಿಪಕ್ಷಗಳ ಆರೋಪಕ್ಕೆ ಖುದ್ದು ರಾಜ್ಯ ಸರ್ಕಾರದವರೇ ಅದನ್ನೀಗ ಒಪ್ಕೊಂಡಂತಾಗಿದೆ. ಶ್ವಾಸಕೋಶ ಕ್ಯಾನ್ಸರ್ನಿಂದ ನಿಧನರಾಗಿದ್ದ ಕನ್ನಡದ ಖ್ಯಾತ ನಿರೂಪಕಿ ನಟಿ ಅರ್ಪಣಾ ವಸ್ತಾರೆ ಅವರ ಅಂತ್ಯಕ್ರಿಯೆ ಸಕಲ ಸರ್ಕಾರಿ ಗೌರವಗಳೊಂದಿಗೆ ಬೆಂಗಳೂರಿನ ಬನಶಂಕರಿ ಚಿತಾಗಾರದಲ್ಲಿ ಆಗಿದೆ. ಈ ವೇಳೆ ಕನ್ನಡ ಸಿನಿಮಾ ರಂಗದ ತಾರೆಯರು, ನಮ್ಮ ಮೆಟ್ರೋ ನಿಗಮ ಹಾಗೂ ರಾಜಕೀಯ ಗಣ್ಯರು ಕೂಡ ಕಂಬನಿ ಮಿಡಿದಿದ್ದಾರೆ, ಸಂತಾಪ ಸೂಚಿಸಿದ್ದಾರೆ. ರಾಜ್ಯದ ಸುದ್ದಿ ವಾಹಿನಿಗಳಲ್ಲೊಂದಾದ ಪವರ್ ಟಿವಿಯ ಪ್ರಸಾರಕ್ಕೆ ನಿರ್ಬಂಧ ಹೇರಿದ್ದ ಹೈಕೋರ್ಟ್ ಆದೇಶಕ್ಕೆ ಸುಪ್ರೀಂ ಕೋರ್ಟ್ ತಡೆ ನೀಡಿದೆ. ಇದು ರಾಜಕೀಯ ದ್ವೇಷದ ಕ್ರಮ ಅಂತ ಕಂಡು ಬಂದಿದೆ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಸೂಕ್ತ ಲೈಸೆನ್ಸ್ ಇಲ್ಲದೆ ಪವರ್ ಟಿವಿ ಕೆಲಸ ಮಾಡ್ತಿತ್ತು ಅನ್ನೋ ಆರೋಪದ ಮೇಲೆ Karnataka ಹೈಕೋರ್ಟ್ ಪ್ರಸಾರ ನಿರ್ಬಂಧ ಹೇರಿ ಆದೇಶ ಹೊರಡಿಸಿತ್ತು. ಈ ಸಂಬಂಧ ಮಾಹಿತಿ ಮತ್ತು ಪ್ರಸಾರ ಸಚಿವಾಲಯಕ್ಕೂ ತಿಳಿಸಿತ್ತು. ಆದರೆ ಇದೀಗ ಈ ಆದೇಶಕ್ಕೆ ಸುಪ್ರೀಂ ಕೋರ್ಟ್ ತಡೆ ನೀಡಿದೆ. ಹೀಗಾಗಿ ಸದ್ಯ ಪವರ್ ಟಿವಿ ಎಂದಿನಂತೆ ಕಾರ್ಯನಿರ್ವಹಣೆ ಮಾಡೋಕೆ ಅವಕಾಶ ಸಿಕ್ಕಿದೆ. ಮತ್ತೊಂದು ಕಡೆ ಎರಡು ಸಾವಿರದ ಅರವತ್ತರ ಹೊತ್ತಿಗೆ ಭಾರತದ ಜನಸಂಖ್ಯೆ ನೂರ ಎಪ್ಪತ್ತು ಕೋಟಿ ಅಂಚನ್ನ ತಲುಪುತ್ತೆ ಅಂತ ವಿಶ್ವಸಂಸ್ಥೆಯ ರಿಪೋರ್ಟ್ ಒಂದು ಹೇಳಿದೆ. ಅಲ್ಲದೆ ಭಾರತದ ಜನಸಂಖ್ಯೆ ಎರಡು ಸಾವಿರದ ಅರವತ್ತರ ಬಳಿಕ ಹನ್ನೆರಡು ಪರ್ಸೆಂಟ್ ಕುಸಿಯುತ್ತೆ. ಆದರೂ ಎರಡು ಸಾವಿರದ ನೂರರ ತನಕವೂ ಭಾರತ ಚೀನಾವನ್ನ ಮೀರಿ ವಿಶ್ವದ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರೋ ರಾಷ್ಟ್ರವಾಗಿಯೇ ಇರುತ್ತೆ ಅಂತ ರಿಪೋರ್ಟ್ನಲ್ಲಿ ಹೇಳಲಾಗಿದೆ. ಅಂದಹಾಗೆ ಕಳೆದ ವರ್ಷ ಭಾರತ ಪಾಪ್ಯುಲೇಷನ್ನಲ್ಲಿ ಚೈನಾವನ್ನ ಹಿಂದಿಕ್ಕಿ ನಂಬರ್ ಒನ್ ಆಗಿತ್ತು, ಅದನ್ನು ಕೂಡ ಈ ವರದಿ ಹೇಳಿದೆ. ಆಂಧ್ರ ಪ್ರದೇಶದಲ್ಲಿ ಪಾಲಿಟಿಕ್ಸ್ ಇನ್ನೂ ಬಿಸಿನೇ ಆಗ್ತಾ ಹೋಗ್ತಾ ಇದೆ. ಮಾಜಿ ಸಿಎಂ ಜಗನ್ಮೋಹನ್ ರೆಡ್ಡಿ ಸೇರಿದಂತೆ ಒಟ್ಟು ಐವರ ವಿರುದ್ಧ ಈಗ ಕೊಲೆಯತ್ನ ಕೇಸ್ ದಾಖಲಾಗಿದೆ. ಟಿಡಿಪಿ ಶಾಸಕ ಕೆ ರಘುರಾಮ್ ಕೃಷ್ಣರಾಜು ಈ ಕುರಿತು ಪೊಲೀಸರಿಗೆ ದೂರನ್ನ ಕೊಟ್ಟಿದ್ದಾರೆ. ಗುಂಟೂರು ಜಿಲ್ಲೆಯ ನಗರಂಪಲೆಂನಲ್ಲಿ ಕೇಸ್ ರಿಜಿಸ್ಟರ್ ಆಗಿದ್ದು, ಜಗನ್ ಜೊತೆ ಗುಪ್ತಚರ ಇಲಾಖೆ ಮಾಜಿ ಚೀಫ್ ಪಿಎಸ್ಆರ್ ಆಂಜನೇಯಲು, ಸಿಐಡಿ ವಿಭಾಗದ ಮಾಜಿ ಮುಖ್ಯಸ್ಥ ಪಿ ವಿ ಸುನಿಲ್ ಕುಮಾರ್ ಹಾಗೂ ಸರ್ಕಾರಿ ಜನರಲ್ ಆಸ್ಪತ್ರೆಯ ಮಾಜಿ ಅಧೀಕ್ಷಕ ಪ್ರಭಾವತಿ ಮೇಲೂ ಕೂಡ ದೂರನ್ನ ಕೊಡಲಾಗಿದೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಅಂದರೆ ಇವರೆಲ್ಲ ಅಧಿಕಾರದಲ್ಲಿದ್ದಾಗ ನನ್ನನ್ನು ಬಂಧಿಸಿ ಕಸ್ಟಡಿಗೆ ಹಾಕಿದ್ರು. ಆಗ ನನ್ನನ್ನು ಹತ್ಯೆ ಮಾಡೋಕೆ ತುಂಬಾ ಟಾರ್ಚರ್ ಕೊಟ್ಟರು, ದೈಹಿಕವಾಗೂ ಹಲ್ಲೆ ಮಾಡಿದ್ರು ಅನ್ನೋ ಆರೋಪ ಕೇಳಿಬಂದಿದೆ. ಇದರ ಬೆನ್ನಲ್ಲೇ ಇದು ರಾಜಕೀಯ ಪ್ರೇರಿತ ಅನ್ನೋ ಆರೋಪ ಕೂಡ ಮಾಡಲಾಗ್ತಾ ಇದೆ. ಇನ್ನೊಂದು ಕಡೆ ಜಗನ್ ಆಡಳಿತದ ಅವಧಿಯಲ್ಲಿ ಬರೀ ಇಂಧನ ಇಲಾಖೆಯಲ್ಲೇ ಒಂದು ಪಾಯಿಂಟ್ ಎರಡು ಒಂಬತ್ತು ಲಕ್ಷ ಕೋಟಿ ರೂಪಾಯಿ ಲಾಸ್ ಆಗಿದೆ ಅಂತ ಚಂದ್ರಬಾಬು ನಾಯ್ಡು ಸರ್ಕಾರ ಶ್ವೇತಪತ್ರ ಹೊರಡಿಸಿದೆ. ಅಧಿಕಾರ ದುರ್ಬಳಕೆ ಆರೋಪದ ಹಣೆಪಟ್ಟಿ ಹೊತ್ತಿರೋ ಪ್ರೊಬೇಷನರಿ ಐಎಎಸ್ ಅಧಿಕಾರಿ ಪೂಜಾ ಖೇಡ್ಕರ್ಗೆ ಸಂಬಂಧಪಟ್ಟ ಮತ್ತೊಂದು ಶಾಕಿಂಗ್ ವಿಚಾರ ಬಯಲಾಗಿದೆ. ಈ ಪೂಜಾ ತಾಯಿ ಮನೋರಮಾ ಜಮೀನು ವಿವಾದ ವಿಚಾರವಾಗಿ ರೈತರೊಬ್ಬರಿಗೆ ಬಂದೂಕು ತೋರಿಸಿ ಬೆದರಿಸಿರೋ ವಿಡಿಯೋ ಪುಣೆಯ ಗ್ರಾಮಾಂತರ ಪೊಲೀಸರ ಗಮನಕ್ಕೆ ಬಂದಿದೆ. ಹೀಗಾಗಿ ಸದ್ಯ ಪೊಲೀಸರು ತನಿಖೆ ನಡೆಸ್ತಾ ಇದ್ದಾರೆ. ದಿಲ್ಲಿ ಲಿಕ್ಕರ್ ಸ್ಕ್ಯಾಮ್ನ ಅಕ್ರಮ ಹಣ ವರ್ಗಾವಣೆ ವಿಚಾರವಾಗಿ ನ್ಯಾಯಾಂಗ ಬಂಧನದಲ್ಲಿರೋ ದಿಲ್ಲಿ ಸಿಎಂ ಅರವಿಂದ ಕೇಜ್ರಿವಾಲ್ಗೆ ಸುಪ್ರೀಂ ಕೋರ್ಟ್ ಮಧ್ಯಂತರ ಜಾಮೀನನ್ನ ಮಂಜೂರು ಮಾಡಿ ಮಹತ್ವದ ಆದೇಶ ಹೊರಡಿಸಿದೆ. ಆದರೆ ಜೈಲಿನಿಂದ ಬಿಡುಗಡೆ ಇಲ್ಲ. ಯಾಕಂದ್ರೆ ಇದೇ ಮದ್ಯ ಹಗರಣದಲ್ಲಿ ಭ್ರಷ್ಟಾಚಾರ ಕೇಸ್ ಕೂಡ ಕೇಜ್ರಿವಾಲ್ ಮೇಲಿದೆ. ಅದನ್ನ ಸಿಬಿಐ ಹ್ಯಾಂಡಲ್ ಮಾಡ್ತಾ ಇದೆ. ಹೀಗಾಗಿ ಅವರು ತಿಹಾರ ಜೈಲಿನಲ್ಲಿ ಇರಬೇಕಾಗಿದೆ.
ಇನ್ನು ಜಾಮೀನು ಮಂಜೂರು ಮಾಡೋ ವೇಳೆ ಕೇವಲ ವಿಚಾರಣೆ ವೇಳೆ ಅರೆಸ್ಟ್ ಮಾಡೋಕೆ ಅವಕಾಶ ಇಲ್ಲ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಅಲ್ಲದೆ ತೊಂಬತ್ತು ದಿನಗಳಿಗೂ ಅಧಿಕ ಜೈಲುವಾಸ ಅನುಭವಿಸಿರೋ ಕೇಜ್ರಿವಾಲ್ ಚುನಾಯಿತ ಪ್ರತಿನಿಧಿಯಾಗಿರೋದ್ರಿಂದ ಅವರ ಸ್ಥಾನದಲ್ಲಿ ಮುಂದುವರಿಬೇಕಾ ಬೇಡವಾ ಅನ್ನೋದು ಅವರಿಗೆ ಬಿಟ್ಟ ವಿಚಾರ ಅಂತ ಕೋರ್ಟ್ ಹೇಳಿದೆ. ಇನ್ನು ಸುಪ್ರೀಂ ಕೋರ್ಟ್ ತೀರ್ಪನ್ನ ಕೇಜ್ರಿವಾಲ್ ಮತ್ತು ಆಮ್ ಆದ್ಮಿ ಪಾರ್ಟಿ welcome ಮಾಡಿದ್ದಾರೆ. ಸತ್ಯಮೇವ ಜಯತೆ ಅಂತ ಹೇಳಿದ್ದಾರೆ. ಇನ್ನು ಭಾರತದ ಷೇರುಪೇಟೆ ವಾರದ ಕೊನೆ ದಿನ ಲಾಭದಲ್ಲಿ ಅಂತ್ಯ ಮಾಡಿದೆ. I T ಷೇರುಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ವು. ಯಾಕಂದ್ರೆ ಟಿ ಸಿ ಎಸ್ನ ರಿಸಲ್ಟ್ ಸ್ವಲ್ಪ ಪಾಸಿಟಿವೇ ಇತ್ತು ಅಂತ ಮಾರ್ಕೆಟಿಗೆ ಅನ್ನಿಸ್ತು. T C S, Wipro, H C L, Infosys ಷೇರುಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರೆ Asian Paints, Divi's Lab, Coal India ಹಾಗೂ ಮಾರುತಿ ಸುಜುಕಿ ಕಂಪನಿಗಳ ಷೇರುಗಳು ಕುಸಿತವನ್ನು ಕಂಡ್ವು. ಇನ್ನು ಮಿಡ್ ಹಾಗೂ ಸ್ಮಾಲ್ ಕ್ಯಾಪ್ ಕಂಪನಿಗಳು ಮಾರ್ಕೆಟ್ನಲ್ಲಿ ನೀರಸ ಪ್ರದರ್ಶನವನ್ನು ತೋರಿದ್ವು. ಆದರೂ ಕೂಡ ಕ್ವಾರ್ಟರ್ ಒನ್ ರಿಸಲ್ಟ್ಸ್ನಲ್ಲಿ ಟಿ ಸಿ ಎಸ್ ಒಂದ್ ಮಟ್ಟಿಗೆ ಕಾನ್ಫಿಡೆನ್ಸ್ ಕೊಡೋ ಪರ್ಫಾರ್ಮೆನ್ಸ್ ಅನ್ನ ತೋರಿಸಿರೋದ್ರಿಂದ over all I T sector boom ಆಯಿತು. ಹಾಗಾಗಿ ದಿನದ ವಹಿವಾಟಿನ ಅಂತ್ಯಕ್ಕೆ ಆರುನೂರ ಇಪ್ಪತ್ತೆರಡು ಅಂಕಗಳ ಏರಿಕೆಯಾಗಿ Sensex ಎಂಬತ್ತು ಸಾವಿರದ ಐನೂರ ಹತ್ತೊಂಬತ್ತಕ್ಕೆ ರೀಚ್ ಆಯಿತು. ಇನ್ನು Nifty ನೂರ ಎಂಬತ್ತಾರು ಅಂಕಗಳ ಏರಿಕೆಯಾಗಿ ಇಪ್ಪತ್ನಾಲ್ಕು ಸಾವಿರದ ಐನೂರ ಎರಡಕ್ಕೆ ತಲುಪಿತು. ಡಾಲರ್ ಮುಂದೆ ರೂಪಾಯಿ ಮೌಲ್ಯ ಒಂದು Paise ಏರಿಕೆಯಾಗಿ ಎಂಬತ್ಮೂರು ರೂಪಾಯಿ ಐವತ್ತೆರಡು ಪೈಸೆಗೆ ತಲುಪಿದೆ. ಇನ್ನು ಚಿನ್ನ ಮತ್ತು ಬೆಳ್ಳಿ ಬೆಲೆ ವಿಚಾರಕ್ಕೆ ಬಂದರೆ ಇಪ್ಪತ್ನಾಲ್ಕು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ಬೆಲೆಯಲ್ಲಿ ನೂರ ಒಂದು ರೂಪಾಯಿ ಏರಿಕೆಯಾಗಿ ಎಪ್ಪತ್ತೆರಡು ಸಾವಿರದ ಆರುನೂರ ಅರವತ್ನಾಲ್ಕು ರೂಪಾಯಿ ಆಗಿದೆ. ಇಪ್ಪತ್ತೆರಡು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ಬೆಲೆಯಲ್ಲಿ ತೊಂಬತ್ತೆರಡು ರೂಪಾಯಿ ಏರಿಕೆಯಾಗಿ ಅರವತ್ತಾರು ಸಾವಿರದ ಐನೂರ ಅರವತ್ತು ರೂಪಾಯಿ ಆಗಿದೆ. ಒಂದು ಕೆಜಿ ಬೆಳ್ಳಿ ಬೆಲೆ ಮುನ್ನೂರ ಎಪ್ಪತ್ತೇಳು ರೂಪಾಯಿ ಇಳಿಕೆಯಾಗಿ ತೊಂಬತ್ತೊಂದು ಸಾವಿರದ ಎಂಟುನೂರ ಇಪ್ಪತ್ತೇಳು ರೂಪಾಯಿ ಆಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ Full News. ನಾವು ಕೊಯ್ದಿಲ್ಲ, ಎಳೆದಿಲ್ಲ, ಕಿರ್ಚಾಡಿಲ್ಲ, ಕೇವಲ ಸುದ್ದಿಯನ್ನ ಸುದ್ದಿಯ ರೀತಿಯಲ್ಲಿ ನಿಮಗೆ ತಲುಪಿಸೋ ಪ್ರಯತ್ನವನ್ನ ಮಾಡಿದ್ದೀವಿ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಗ್ತಾ ಇದ್ರೆ ದಯವಿಟ್ಟು Masth Magaa ಡಾಟ್ ಕಾಮ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.